ಚತುರ್ಭುಜೆ ಚಂದ್ರಕಲಾವತಂಸೆ ಕುಚೋನ್ನತೆ ಕುಂಕುಮ ರಾಗಶೋಣಿ ಪುಂಡ್ರೇಕ್ಷು ಪಾಶಾಂಕುಶ ಪುಷ್ಪಬಾಣ. ನಮಸ್ತೆ ಜಗದೇವ ಮಾತಾ, ಜಗದೇವ ಮಾತಾ. ಪಾದದ್ವಯಗಳಿಗೆ ಪಡಮಟ್ಟಿದ್ದೇನೆ.
ಎದ್ದೇಳು.
ನನ್ನ ಹೆಸರು ರಕ್ತಬೀಜ. ಶೋಣಿತಾಪುರದಿಂದ ಬಂದೆ. ಶುಂಭದೊರೆಯ ಆಜ್ಞಾಪ್ತನಾಗಿ ಬಂದೆ. ಪ್ರಕರಣ ಏನು ಅಂತ ನಾನು ವಿವರಿಸಬೇಕಾದಿಲ್ಲ.
ಇಲ್ಲ.
ಅಮ್ಮ.
ಓ.
ಇಲ್ಲಿ ನಡೆದಂತಹ ವಿದ್ಯಮಾನ, ಇವುಗಳಿಗೆಲ್ಲ ಕಾರಣ ನೀನು. ಈ ಪ್ರಪಂಚದಲ್ಲಿ ತಾಯಿ ಹೆತ್ತ ಮಕ್ಕಳಿಗೆ ಒಂದಲ್ಲ ಒಂದು ಕೊರತೆ ಇದ್ದೇ ಇರ್ತದೆ. ಹಾಗಾಗಿ ಸೃಷ್ಟಿ ಮಾಡಿದ ಬ್ರಹ್ಮನಿಗೆ ಭೇದ ಬೀಜಕ ಅಂತ ಹೆಸರು. ಪೂರ್ತಿ ಸರಿ ಇದ್ರೆ ಅವ ದೇವರೇ ಆಗ್ತಾನೆ. ಒಬ್ಬ ನಾನು ಯಾವುದರಲ್ಲಿಯೂ ಕೊರತೆ ಇಲ್ಲದವ ಅಂತ ಹೇಳ್ತಾನೆ ಎಂದಿದ್ರೆ ಒಂದೋ ದೇವರಾಗಬೇಕು, ಇಲ್ಲ ಅವ ಸುಳ್ಳು ಹೇಳ್ತಿರ್ಬೇಕು. ಅಮ್ಮ.
ಓ.
ಶುಂಭನು ತಾಯಿ ಹೆತ್ತ ಮಗನಮ್ಮ. ಈ ಪ್ರಪಂಚದಲ್ಲಿ ತಾಯಿ ಹೆತ್ತ ಮಕ್ಕಳಲ್ಲಿ ಅವನಷ್ಟು ದೊಡ್ಡ ಸಾಧನೆ ಮಾಡಿದವರು ಮತ್ತೊಬ್ಬರಿಲ್ಲ. ಸ್ವಲ್ಪ ಪ್ರಕೃತಿಯನ್ನು ಮೀರಿ ವ್ಯವಹಾರ ಮಾಡಿದ್ದಾನೆ, ಇಲ್ಲ ಅಂತ ಹೇಳುದಿಲ್ಲ ನಾನು. ಯಾಗ ಮಾಡಿ ಪಡಿಬೇಕಾದ ದೇವಲೋಕದ ಪದವಿಯನ್ನು ಬಲದಿಂದ ಪಡೆದಿದ್ದಾನೆ. ಹವಿರ್ಭೋಜನವೋ, ಐರಾವತವೋ, ಉಚ್ಚೈಷವೋ, ರಾಜವಂಶ ವಿಮಾನವೋ, ಎಂಥದ್ದೆಲ್ಲ ಉಂಟು, ಅದನ್ನೆಲ್ಲ ಕಸಿದಿದ್ದಾನೆ, ಪ್ರಕೃತಿಯನ್ನು ಮೀರಿದ್ದಾನೆ. ಅದರ ಒಂದುಂಟಮ್ಮ, ಹೆಣ್ಣಾದವಳು ಒಂದು ಇರಬೇಕಾದ ರೀತಿಯಲ್ಲಿ ನೀನಾದ್ರೂ ಇದ್ದೀಯ? ಪ್ರಕೃತಿಯನ್ನು ಮೀರಿದ ಶುಂಭನಿಗೆ ಪ್ರಕೃತಿಯನ್ನು ಮೀರಿದ ನೀನೇ ಅಲ್ವಾ ಸರಿಯಾದವಳು? ಪ್ರಕೃತಿಯನ್ನು ಮೀರಿದವಳು ಅವನಿಗೆ ಪ್ರಕೃತಿಯ ಒಳಗೆ ಇದ್ದವಳಾದ್ರೆ ಸರಿಯಾಗ್ತದ? ಅದಕ್ಕೆ ಒಂದು ಸಂಬಂಧ ಮಾಡಿಕೊಂಡ್ರೆ ಹೇಗೆ? ಈ ಒಂದು ಯೋಚನೆ ನಮ್ಮೆಲ್ಲರಲ್ಲಿ ಬಂದ್ರೆ ನೀನು ಚೂಡಿಯನ್ನು ಹಂಬಲಿಸಿದೆ. ನಮ್ಮವರೆಲ್ಲರೂ ತಾಲೆ ಕಡಿದೆ. ಅವರ ರಕ್ತದಲ್ಲಿ ಕೈ ತೊಳೆದೆ. ಅಮ್ಮ.
ಓ.
ತಿಳಿದವರ ಮಾತೊಂದುಂಟು.
ಏನು?
ಪ್ರೀತಿಯನ್ನು ಹೇಗೆ ಜಯಿಸಬೇಕು? ಪ್ರೀತಿಯಿಂದ ಜಯಿಸಬೇಕು. ದ್ವೇಷವನ್ನು ಹೇಗೆ ಜಯಿಸಬೇಕು? ದ್ವೇಷವನ್ನು ದ್ವೇಷದಿಂದ ಜಯಿಸಬೇಕು ಅಂತ ಯಾರು ಹೇಳಲಿಲ್ಲ. ಪ್ರೀತಿಯಿಂದಲೇ ಜಯಿಸಬೇಕು. ಕಣ್ಣಿನಲ್ಲಿ ನೀರು ಬಂದ್ರೆ ಯಾವುದರಿಂದ ಮುಖ ತೊಳಿತೇವೆ? ನೀರಿನಿಂದ ಮುಖ ತೊಳಿತೇವೆ. ಕಣ್ಣಿನಲ್ಲಿ ರಕ್ತ ಬಂದರೆ ರಕ್ತದಿಂದ ಮುಖ ತೊಳಿತೇವೆ? ನೀರಿನಿಂದಲೇ ಮುಖ ತೊಳೆಯುವುದು. ಪ್ರೀತಿಯನ್ನೂ ದ್ವೇಷವನ್ನು ಪ್ರೀತಿಯಿಂದಲೇ ಜಯಿಸಬೇಕು ಎನ್ನುವ ಪಾಠ ಹೇಳುವ ನೀನು ದ್ವೇಷ ಸಾಧಿಸಿದಂತಹ ಶುಂಭನಿಗೆ ಪಾಠ ಮಾಡುವುದಕ್ಕೆ ಬೇಕಾಗಿ ಪ್ರೀತಿಯಿಂದ ಇಳಿದು ಶೋಣಿತದವರೆಗೆ ಬರಬೇಕಮ್ಮ, ಬರಬೇಕು, ಬರಬೇಕು.
ರಕ್ತಬೀಜ, ಕದಂಬಾವನಕ್ಕೆ ಬಂದು ಕೈ ಮುಗಿದು ಪ್ರಾರ್ಥಿಸುತ್ತಿರುವಂತಹ ನಿನ್ನನ್ನು ಕಂಡಾಗ ಆಶ್ಚರ್ಯವಾಯಿತು ನನಗೆ.
ಯಾಕೆ ಆಶ್ಚರ್ಯ?
ಕಟುಕನ ಮನೆಯಲ್ಲಿ ಬೆಳೆದಿರುವಂತಹ ಶುಕವನ್ನು ಮಧುರವಾಗಿ ಮಾತನಾಡುವುದಕ್ಕೆ ತೊಡಗಿದೆಯಲ್ಲ.
ಬೆಳೆದದ್ದು ಎಲ್ಲಿ ಆದ್ರೆ ನಮ್ಮ ತನ್ನರಿವೇ ಗುರು.
ಗುರು ಲಘುವಿನ ವ್ಯತ್ಯಾಸವನ್ನರಿತಂತಹ ನೀನು ಅಸಾಮಾನ್ಯಳಾದ ನನ್ನನ್ನು ಸಾಮಾನ್ಯನಾದಂತಹ ಶುಂಭನೊಂದಿಗೆ ತುಲನೆ ಮಾಡುತ್ತಿರುವೆಯಲ್ಲ.
ನಿನ್ನೊಟ್ಟಿಗೆ ಸೇರಿದ್ರೆ ಅವನು ಅಸಾಮಾನ್ಯನಾಗ್ತಾನೆ.
ಅಸಾಮಾನ್ಯತೆ ಎನ್ನುವುದು ಅವರವರ ಯೋಗ್ಯತೆಯಿಂದ ಮೂಡಿ ಬರಬೇಕು ರಕ್ತಬೀಜ. ಹಾಳಾದ ಹಾಲಿನಿಂದ ನೈವೇದ್ಯ ಮಾಡುವುದಕ್ಕಾಗ್ತದೆ ಏನೋ?
ನಿನ್ನ ಕೈಗೆ ಕೊಟ್ಟರೆ ಹಾಳಾದ ಹಾಲು ನೈವೇದ್ಯಕ್ಕಾಗ್ತದೆ.
ಕೆಸರಿನ ಕೂಪಕ್ಕೆ ಬಿದ್ದವನನ್ನು ಮೇಲೆತ್ತಬೇಕು ಅಂತ ಬಿದ್ದವನೇ ಮೊದಲಾಗಿ ಕೈ ಕೊಡಬೇಕಲ್ಲ.
ಹಾಗೆ ಕೆಸರಿನಲ್ಲಿ ಹೊರಳಾಡ್ಲಿಕ್ಕೆ ಅವ ಕೋಣ ಅಲ್ಲ, ಜಾಣ.
ಜಾಣತನವೇನಿದ್ದರು ಮನೆ ಬೆಳಗುವ ದೀಪವಾಗಬೇಕೇ ಹೊರತು ಮನೆಯನ್ನೇ ಸುಡುವಂತಹ ಬೆಂಕಿಯಾಗಬಾರದು ತಾನೇ.
ನಿನ್ನ ಮೈಯಲ್ಲಿರುವ ಸಮುದ್ರ ಉಂಟಲ್ಲ, ಅದ್ರ ನೀರು ಹಾಕು, ಬೆಂಕಿ ಆರಿಸು.
ಅದಕ್ಕಿಂತಲೂ ಮಿಗಿಲಾದಂತಹ ಶರಣಿ ಸಜ್ಜನರ ಕಣ್ಣೀರಿನಿಂದಲೇ ಸೃಷ್ಟಿಯಾಗಿದೆ ರಕ್ತಬೀಜ.
ಅದರಲ್ಲಿ ನಿನ್ನೊಡೆ ಶುಂಭ ಮುಳುಗಿ ಹೋದನು ಎಚ್ಚರ.
ಮುಳುಗುವುದು ಹೇಗೆ? ಅನುಗ್ರಹದ ನೌಕೆ ಕಳುಹಿಸು, ದಾಟಿಸು, ದಡ ಸೇರಿಸು.
ನಂಬಿಕೆ ಇಲ್ಲದವನಿಗೆ ಅಂಬಿಗರಿಂದ ಪ್ರಯೋಜನ ಅಂತ ಬೇಕಲ್ಲ.
ನಂಬಿಕೆ ಇಲ್ಲದ್ರೆ ಅಂಬುಜಾಸನ ಒಲಿದು ಓಡೋಡಿಕೊಂಡು ಬಂದು ವರ ಕೊಡ್ತಾನ?
ಅದು ನಂಬಿಕೆಯಿಂದ ಅಲ್ವಲ್ಲ, ತನ್ನ ಸ್ವಾರ್ಥ ಸಾಧನೆಗೆ ಬೇಕಾಗಿ ವಿದ್ಯೆಯನ್ನು ತಪಸ್ಸಿನ ಮೂಲಕ ಮೆಟ್ಟಿಸಿಕೊಂಡ, ಬೇಕು ಬೇಕಾದಂತಹ ವರಬಲವನ್ನು ಪಡೆದ, ಪಡೆದಂತಹ ವರವನ್ನು ಸದುಪಯೋಗ ಪಡಿಸಿಕೊಳ್ಳದೆ ದುರುಪಯೋಗ ಪಡಿಸಿಕೊಂಡಂತಹ ಪರಿಣಾಮವಾಗಿ ಸರ್ವಸ್ವವನ್ನು ಕಳೆದುಕೊಂಡಿದ್ದಾನಲ್ಲ ಆತ.
ಮತ್ತೆ? ಇನ್ನೂ ಆತ್ಮಬಲ ಗಟ್ಟಿ ಉಂಟು.
ಅದು ಯಾವತ್ತೂ ಕ್ಷೀಣವಾಗಿದೆ.
ಅದೇ.
ಅಲ್ಲದಿದ್ರೆ ನಿಮ್ಮನ್ನೆಲ್ಲ ಯಾಕೆ ಕಳುಹಿಸಿಕೊಡ್ತಾ ಇದ್ದ?
ನಮಗೊಂದು ಅವಕಾಶ ಸಿಗಬೇಕಲ್ಲ, ಅಲ್ಲಿರುವ ಜನ ಎಂತದಕ್ಕೆ ಅಂತ ಗೊತ್ತಾಗಬೇಕಲ್ಲ, ಅದಕ್ಕೆ ಕೆಲಸ ಕೊಟ್ಟದ್ದು.
ರಕ್ತಬೀಜ, ಶುಂಭನ ಆತ್ಮಬಲ ಎನ್ನುವುದು ಯಾವತ್ತೇ ಕುಗ್ಗಿ ಹೋದ ಕಾರಣದಿಂದಲಾಗಿ ನಿಮ್ಮವರನ್ನೆಲ್ಲ ಕಳುಹಿಸಿಕೊಟ್ಟ. ನನ್ನ ಕೈಯಾರೆ ಕೊಲ್ಲಿಸಿದವರಿದ್ದಾರೆ. ಇದರಲ್ಲಿ ಅವರ ಪರಾಕ್ರಮ ಏನೆನ್ನುವುದು ವ್ಯರ್ಥವಾಯಿತು ನನಗೆ. ನಿನ್ನೊಡೆಯ ಶುಂಭ 1001, ನಾನು 1001. ನನ್ನನ್ನು ಬಯಸಿದ್ದು ಮೊದಲಾಗಿ ತಪ್ಪಾಗಿದೆ.
ನೀನು ಹೀಗೆ ಹೇಳಿ ಹೇಳಿ ಅಂತ ನಮಗೆ ಒಂದು ಸಲವೂ 1001 ಸಿಗುದಿಲ್ಲ.
ಯಾರಿಗೆ ಯಾವತ್ತು ಹೇಗೆ ಕೊಡಬೇಕು ಅಂತ ತೀರ್ಮಾನಿಸುವುದಕ್ಕೆ ಇರುವವಳು ನಾನು. ಈಗ ಒಬ್ಬ ಸ್ತ್ರೀ ಪ್ರಾಂತನಾಗಿ ಷಂಡನ ಹಾಗೆ ರಣ ಹೇಡಿ ಅಂತ ಮನೆಯಲ್ಲಿ ಕುಳಿತಿದ್ದಾನೆ ಆತ. ಆತನ ಕುರಿತು ಮಾತನಾಡುತ್ತಿರುವ ನೀನು ಒಬ್ಬ ಅಲ್ಪ.
ಕತ್ತಿ ಹಿಡಿಯುವಾಗ ಕೆಳಗೆ ಬರ್ತೀಯಲ್ವಾ, ಕೈ ಮುಗಿಯುವಾಗ ಪ್ರಸಾದ ಕೊಡ್ಲಿಕ್ಕೆ ಏನು ಸಂಕಟ ನಿನಗೆ?
ನನ್ನ ಕೆಳಗಿದೆ ಶೀಲ ಚಂಡಾಲಿ ಅಲ್ವಾ? ರಕ್ತಬೀಜದೊಂದಿಗೆ ಹೋರಾಟವನ್ನು ನಡೆಸುತ್ತಿರುವಂತಹ ಸಂದರ್ಭದಲ್ಲಿ ದೇಹಕ್ಕೆ ಆಲಸ್ಯವೇ ಆವರಿಸಿಕೊಂಡಿದೆ. ಯುದ್ಧವನ್ನು ಮುಂದುವರಿಸುವುದಕ್ಕೆ ಬೇಕಾಗಿ ತನುವನ್ನು ಅಡಗಿಸಿ ಸಪ್ತ ಮಾತೃಕೆಯರ
ಹಣೆಗೆ ಒಂದು ಬಲವಾದ ಪೆಟ್ಟು, ಹಣೆ ಒಡೆದಿದೆ. ಹೊಡೆದವಳು ಸಪ್ತ ಮಾತೃಕೆಯರಲ್ಲಿ ಒಬ್ಬಳಾದ ಇಂದ್ರಾಣಿ. ಹಣೆ ಹೊಡೆದರೆ ಏನಂತೆ, ಹೊಣೆ ಮರೀಲಿಲ್ಲ. ನನ್ನ ಹಣೆ ಒಡೆದದ್ದಲ್ಲ ಇದು, ಶುಂಭನ ಆಯುಷ್ಯದ ರೇಖೆ ಒಡೆದದ್ದು. ಅದಕ್ಕೆ ಒಂದು ಬೆಸುಗೆ ಹಾಕಬೇಕು. ಒಬ್ಬನ ನಂಬಿಕೆ ಉಂಟು ನನಗೆ, ಬ್ರಹ್ಮದೇವ ಅವತ್ತು ವರ ಕೊಟ್ಟಿದ್ದಾನೆ. ಒಂದು ಬಿಂದು ರಕ್ತವಿದ್ರೆ ಕೋಟಿ ರಕ್ತ ಬೀಜದ ಸೃಷ್ಟಿ. ಹೌದಾ ಅಲ್ವಾ? ಒಂದು ಪರೀಕ್ಷೆ ಆಗಲಿ.
ಏನು ಆಶ್ಚರ್ಯವನ್ನು ಕಾಣುತ್ತಾ ಇದ್ದೇನೆ. ರಕ್ತಬೀಜನ ಒಂದು ಬಿಂದು ರಕ್ತ ಭೂಮಿಯನ್ನು ಸೋಕಿದ ಕ್ಷಣದಲ್ಲಿ ಕೋಟಿ ಕೋಟಿ ದೈತ್ಯರು ಹುಟ್ಟಿಕೊಂಡಿದ್ದಾರೆ.
ನಾನು ರಕ್ತ ಬೀಜ ಹುಟ್ಟಿದ್ದು ಹಾಕಿದ್ದು.
ಈ ಯುದ್ಧಕ್ಕೆ ಬೇಕಾಗಿ ನೀಳುವಂತಹ ನಾಲಿಗೆಯುಳ್ಳ ರಕ್ತೇಶ್ವರ.